ದಿನೇಶ್ ಹೊಸೂರ್ ಅವರ ಮೇಲೆ ಸುಳ್ಳು ಆರೋಪಕ್ಕೆ ಬಿಗ್ ಟ್ವಿಸ್ಟ್. ಕೊಪ್ಪ ತಾಲೂಕಿನ ಬಿಜೆಪಿ ಮುಖಂಡ, ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕ ದಿನೇಶ್ ಹೊಸೂರ್ ಅವರ ಮೇಲೆ ಸುಳ್ಳು ಆರೋಪಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಕೆಲವರು ರಾಜಕೀಯ ದುರುದ್ದೇಶದಿಂದ ಹಾಗೂ ರಾಜಕೀಯ ಷಡ್ಯಂತ್ರದಿಂದ ದಿನೇಶ್ ಹೊಸೂರ್ ಅವರ ಮೇಲೆ ಕೆಲವೊಂದು ಸುಳ್ಳು ಆರೋಪಗಳನ್ನು ಇತ್ತೀಚೆಗೆ ಮಾಡಲಾಗಿತ್ತು. ಇತ್ತೀಚೆಗೆ ಉಡುಪಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅಂಜನರಾವ್ ಹಾಗೂ ವಸಂತಿರಾವ್ ಎನ್ನುವವರು ದಿನೇಶ್ ಹೊಸೂರ್ ಅವರನ್ನು ಗುರಿಯಾಗಿಸಿಕೊಂಡು ಕೆಲವೊಂದು ಆರೋಪಗಳನ್ನು ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಈ ಆರೋಪವು ರಾಜಕೀಯ ಪ್ರೇರಿತ ಹಾಗೂ ವೈಯಕ್ತಿಕವಾಗಿ ಘಾಸಿಗೊಳಿಸುವ ಸಲುವಾಗಿ ಹೇಳಿಕೆಯನ್ನು ನೀಡಲಾಗಿತ್ತು ಎಂದು ಹೇಳಲಾಗಿದ್ದು, ಈಗ ಅವರ ವಿರುದ್ಧ ಮಾನಹಾನಿ ಪ್ರಕರಣವನ್ನು ದಾಖಲಿಸಲು ದಿನೇಶ್ ಹೊಸೂರ್ ಅವರು ಮುಂದಾಗಿದ್ದಾರೆ. ಆದ್ದರಿಂದ ಕೊಪ್ಪದ ವಕೀಲರಾದ ನವೀನ್ ರಾವ್ ಮೂಲಕ ದಿನೇಶ್ ಹೊಸೂರ್ ಅವರ ಬಳಿ ಮೂರು ದಿನದ ಒಳಗೆ ಆರೋಪ ಮಾಡಿದವರು ಕ್ಷಮೆ ಕೇಳದೇ ಇದ್ದರೆ ಇಪ್ಪತ್ತೈದು ಲಕ್ಷಕ್ಕೆ ಮಾನಹಾನಿ ಪ್ರಕರಣವನ್ನು ಕೋರ್ಟ್ನಲ್ಲಿ ದಾಖಲಿಸುವುದಾಗಿ ನೋಟಿಸ್ ನೀಡಿದ್ದಾರೆ ಎಂದು ತಿಳಿದುಬಂದಿದೆ. ರಾಜಕೀಯ ದುರುದ್ದೇಶ ಹಾಗೂ ರಾಜಕೀಯ ವಿರೋಧಿಗಳ ಷಡ್ಯಂತ್ರದಿಂದ ದಿನೇಶ್ ಹೊಸೂರ್ ಅವರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಅವರ ಹೆಸರನ್ನು ತಳಕು ಹಾಕುವ ಪ್ರಯತ್ನ ಮಾಡಲಾಗುತ್ತಿದೆ. ನೈಜ ಭೂಗಳ್ಳರ ಮೇಲೆ ವಸಂತಿರಾವ್ ಅವರ ಸಹೋದರ ಭೋಜರಾವ್ ಅಜ್ ಅವರು ಉಡುಪಿಯ ಪೊಲೀಸ್ ಅಧಿವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ದಾರೆಂದು ತಿಳಿದುಬಂದಿದೆ. ಈಗ ಬಿಜೆಪಿ ಮುಖಂಡ ಆಗಿರುವ ದಿನೇಶ್ ಹೊಸೂರ್ ಅವರು ತಮ್ಮ ಮೇಲೆ ಆರೋಪ ಮಾಡಿದವರ ವಿರುದ್ಧ ಈಗ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ.